ಆತ್ಮೀಯ ಶಿಕ್ಷಕರೇ, ನನ್ನ ಹೆಸರು ಪ್ರಶಾಂತ SB, ಸರ್ಕಾರಿ ಪ್ರೌಢಶಾಲೆ ಮಲ್ಲಂದೂರು, ಚಿಕ್ಕಮಗಳೂರು ತಾಲೂಕು. ಇಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಡಯಟ್ನ ಯೂಟ್ಯೂಬ್ ನಿಷ್ಠಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಈ ಒಂದು ವಿಡಿಯೋವನ್ನು ಮಾಡ್ತಿರೋ ಅಂತಹ ಉದ್ದೇಶ ಏನು ಅಂದರೆ, ನಾವು ನಿಷ್ಠಾ ಕೋರ್ಸನ್ನು ದೀಕ್ಷಾ ಪ್ಲಾಟ್ಫಾರ್ಮನ್ನು ಬಳಸಿ ಮುಗಿಸ್ಕೊಳ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಅನೇಕರ ಲಾಗಿನ್ ತಿಳಿಯದ ಕಾರಣದಿಂದಾಗಿ ಅಥವಾ ಅವರೇ ಲಾಗೌಟ್ ಮಾಡ್ಕೊಬಿಟ್ಟು ಲಾಗೌಟ್ ಆಗ್ತಾಯಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಅವರಿಗೆ ಸ್ಟೇಟ್ ಕ್ರೆಡೆನ್ಷಿಯಲನ್ನು ಬಳಸಿಬಿಟ್ಟು ಲಾಗಿನ್ ಆಗೋಕ್ಕೆ ಆಗ್ತಾಯಿಲ್ಲ. ಅಂಥವ್ರು ಹೊಸ ಪಾಸ್ವರ್ಡನ್ನು ಯಾವ ರೀತಿ ಸೆಟ್ ಮಾಡೋದು ಅನ್ನೋ ಅಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ನಾವು ಕೋರ್ಸಸ್ಸಿಗೆ ಕ್ಲಿಕ್ ಮಾಡೋಣ. ಆ ಕೋರ್ಸಸ್ಸಿಗೆ ಕ್ಲಿಕ್ ಮಾಡಿದಾಗ ಲಾಗಿನ್ ಅಂತೇಳಿ ತೋರಿಸ್ತಾ ಇದೆ. ಲಾಗೌಟ್ ಆಗಿರೋದ್ರಿಂದ ಲಾಗಿನ್ ಅಂತ ತೋರಿಸ್ತಾ ಇದೆ. ಇನ್ನು ಕೆಲವರಿಗೆ ಜಿಮೇಲ್ ಲಾಗಿನ್ ಆಗಿರ್ಬೋದು, ಅದು ಸರಿಯಾದ ಲಾಗಿನ್ ಅಲ್ಲ. ಯಾಕೆಂದರೆ ಅಂಥ ಸಂದರ್ಭದಲ್ಲಿ ಸರ್ಟಿಫಿಕೇಟ್ ಜನ್ರೇಟ್ ಆಗಲ್ಲ. ಇನ್ನು ಪ್ರೊಫೈಲಿಗೆ ಬಂದುಬಿಟ್ಟು ನೋಡಿದರೆ ಆ ಪ್ರೊಫೈಲಲ್ಲಿ ಕೆಲವರಿಗೆ ಗೆಸ್ಟ್ ಅಂತ ತೋರಿಸ್ತಿರ್ಬೋದು, ಇನ್ನು ಕೆಲವರಿಗೆ ಅವ್ರ ಹೆಸರನ್ನ ತೋರಿಸ್ತಿದ್ರು ಕೂಡ ಪ್ರೊಫೈಲ್ ಐಕಾನಿಗೆ ಟಿಕ್ ಮಾರ್ಕ್ ಇಲ್ಲ. ಕೆಲವರಿಗೆ ಮೊದಲನೇ ಅಕ್ಷರ ತೋರಿಸ್ತಿರುತ್ತೆ, ಆದರೆ ಅಲ್ಲಿ ಟಿಕ್ ಮಾರ್ಕ್ ಇರಲ್ಲ, ಅವ್ರದ್ದು ಕೂಡ ವ್ಯಾಲ್ಯೂಡ್ ಲಾಗಿನ್ ಅಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, ಇಲ್ಲಿ ನೀವು ಕೋರ್ಸಸ್ಸಿಗೆ ಹೋಗ್ಬಿಟ್ಟು ಬೇಕಾದರೂ ಲಾಗಿನ್ ಅನ್ನೋ ಅಂಥ ಆಪ್ಷನನ್ನು ಸೆಲೆಕ್ಟ್ ಮಾಡ್ಬೋದು. ಇಲ್ಲಾಂದರೆ ಮೇಲೆ ಮೆನು ಬಾರಲ್ಲಿ ಇಲ್ಲಿ 3 ಲೈನ್ಸ್ ಇದೆಯಲ್ಲ, ಇಲ್ಲಿ ಬೇಕಾದರೂ ಕ್ಲಿಕ್ ಮಾಡಿಬಿಟ್ಟು ಲಾಗಿನ್ ಅನ್ನೋ ಅಂಥ ಆಪ್ಷನನ್ನು ತೆಗೆದುಕೊಳ್ಬೋದು. ನಾನು ಈಗ ಲಾಗಿನ್ ಅನ್ನೋ ಅಂಥ ಆಪ್ಷನನ್ನು ತೆಗೆದುಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮೆಲ್ಲ ನೀವು ಸ್ಟೇಟ್ ಸಿಸ್ಟಮಲ್ಲಿ ಲಾಗಿನ್ ಆಗಿದ್ರಿ, ಆದರೆ ಈಗ ನೀವು ಪಾಸ್ವರ್ಡ್ ಸೆಟ್ ಮಾಡೋ ಅಂಥ ಟೈಮಲ್ಲಿ ಮತ್ತು ನೆಕ್ಸ್ಟು ಲಾಗಿನ್ ಅಂತ ಸಂದರ್ಭದಲ್ಲೂ ಕೂಡ ಮೊದಲನೇ ಆಪ್ಷನ್ನು ಲಾಗಿನ್ ವಿತ್ ದೀಕ್ಷೆನೇ ಹೋಗಬೇಕಾಗಿರುತ್ತೆ. ನಾನೀಗ ಮೊದಲನೇ ಆಪ್ಷನ್ನು ಲಾಗಿನ್ ವಿತ್ ದೀಕ್ಷಾ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆಗ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. Enter email address or phone number. ನೀವು ಮೊದಲ ಬಾರಿಗೆ ಫೋನ್ ನಂಬರನ್ನೇ ಹಾಕಿ ಟ್ರೈ ಮಾಡಿ. ಫೋನ್ ನಂಬರಲ್ಲಾದರೂ ನಿಮ್ಮ ಹೆಸರು ನೆಕ್ಸ್ಟ್ ಸ್ಟೆಪ್ಪಿಂದು ಮ್ಯಾಚಿಂಗ್ ತೋರಿಸ್ತಿಲ್ಲ ಅಂದರೆ ಇಮೇಲ್ ವಿಳಾಸವನ್ನು ಹಾಕಿ ಟ್ರೈ ಮಾಡಿ. ಇಮೇಲ್ ವಿಳಾಸವನ್ನು ಹಾಕಿದರೆ ಇಮೇಲಿಗೆ OTP ಬರುತ್ತೆ. ಫೋನ್ ನಂಬರನ್ನು ಹಾಕಿದರೆ ಫೋನ್ ನಂಬರಿಗೆ OTP ಬರುತ್ತೆ. ನಾನಿಲ್ಲಿ ದೀಕ್ಷಾಕ್ಕೆ ನಾವು ರಿಜಿಸ್ಟರ್ ಮಾಡಿರೋ ಅಂತಹ ಮೊಬೈಲ್ ನಂಬರನ್ನು ಹಾಕ್ತಾಯಿದ್ದೀನಿ. ಈಗ ನಮಗೆ ಪಾಸ್ವರ್ಡ್ ಗೊತ್ತಿಲ್ಲ, ಹೊಸದಾಗಿ ಪಾಸ್ವರ್ಡನ್ನು ಸೆಟ್ ಮಾಡ್ತಾಯಿದ್ದೀವಿ. ಫರ್ಗಾಟ್ ಪಾಸ್ವರ್ಡ್ ಅನ್ನೋ ಅಂಥ ಆಪ್ಷನನ್ನು ಹೋಗ್ತಾ ಇದ್ದೀನಿ.
ಇಲ್ಲಿ ಮತ್ತೊಮ್ಮೆ email address or mobile number ಅಂತ ತೋರಿಸ್ತಾ ಇದೆ. ಇಲ್ಲಿ ಮತ್ತೊಮ್ಮೆ ಅದೇ ಮೊಬೈಲ್ ನಂಬರ್ನ ಟೈಪ್ ಮಾಡಬೇಕು. ಅನಂತರ ನೇಮ್ ಅಂತಿದೆ, ಎಂಟರ್ ನೇಮ್. ಇಲ್ಲಿ ಎಂಟರ್ ನೇಮ್ ಅಂದರೆ ನಾವು ದೀಕ್ಷಕ್ಕೆ ಮೊದಲ ಬಾರಿ ಲಾಗಿನ್ ಆದಾಗ ಪ್ರೊಫೈಲ್ ಐಕಾನ್ ಹತ್ರ ಟಿಕ್ ಮಾರ್ಕ್ ಬಂದಿತ್ತಲ್ಲ, ಅಲ್ಲಿ ನಮ್ಮ ಹೆಸರು ಕನ್ನಡದಲ್ಲಿದೆಯೋ ಇಂಗ್ಲೀಷಲ್ಲಿದೆಯೋ, ಸ್ಪೇಸು ಡಾಟು ಯಾವ ರೀತಿ ಎಲ್ಲ ಇದೆ ಅದನ್ನು ಯಥಾವತ್ತಾಗಿ ಇಲ್ಲಿ ಟೈಪ್ ಮಾಡಬೇಕಾಗಿರುತ್ತೆ. ಆ ಪ್ರೊಫೈಲ್ ಐಕಾನಿಂದ ಸ್ಕ್ರೀನ್ಶಾಟನ್ನು ಒಮ್ಮೆ ನೋಡೋಣ. Prashanta space S space B ಅಂತೇಳ್ಬಿಟ್ಟು ಇದೆ. ನೀವು ಇದನ್ನು ಸ್ಕ್ರೀನ್ಶಾಟ್ ಎಲ್ಲರೂ ಮಾಡಿಕೊಂಡಿಲ್ಲ ಅಂದರೆ ನಿಮ್ಮ ಈ ಹಿಂದಿನ ಯಾವುದಾದ್ರೂ ಒಂದು ಸರ್ಟಿಫಿಕೇಟನ್ನು ಓಪನ್ ಮಾಡಿಕೊಂಡ್ರೆ ಅದರಲ್ಲಿ ನೇಮ್ ಅದೇ ರೀತಿ ಬಂದಿರುತ್ತೆ, Prashanta space S space B ಅಂತೇಳ್ಬಿಟ್ಟು. ಈ ಹೆಸರನ್ನು ನಾವಲ್ಲಿ ಟೈಪ್ ಮಾಡಬೇಕು. ಯಾಕೆಂದರೆ ಇಲ್ಲಿ ಫೋನ್ ನಂಬರು ಮತ್ತು ಹೆಸರನ್ನು ಮ್ಯಾಚ್ ಮಾಡಿಬಿಟ್ಟು ನಮಗೆ ಹೊಸ ಪಾಸ್ವರ್ಡನ್ನು ಸೆಟ್ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಪ್ರಶಾಂತ ಕನ್ನಡದಲ್ಲಿದೆ, ನಾನು ಪ್ರಶಾಂತ ಅಂತೇಳಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸ್ಪೇಸ್ ಎಸ್ ಸ್ಪೇಸ್ ಬಿ ನೇಮನ್ನು ಯಥಾವತ್ತು ಟೈಪ್ ಮಾಡಿದ್ದೀನಿ. ಅಲ್ಲಿ ಡಾಟ್ ಇದ್ದರೆ ನೀವು ಅವಾಗ ಡಾಟೇ ಇಡಬೇಕಾಗುತ್ತೆ. ಕೆಲವರಿಗೆ ಡಾಟ್ ಇದ್ಬಿಟ್ಟು ಸ್ಪೇಸ್ ಇರಲ್ಲ, ಇನ್ನು ಕೆಲವರಿಗೆ ಡಾಟ್ ಇದ್ಬಿಟ್ಟು ಸ್ಪೇಸ್ ಇರುತ್ತೆ. ನೀವು ಅದನ್ನು ಯಥಾವತ್ತಾಗಿ ಟೈಪ್ ಮಾಡಿಬಿಟ್ಟು ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರಿಗೆ, ನೀವು ಈಗಾಗಲೇ ಎಂಟ್ರಿ ಮಾಡಿರ್ತೀರಲ್ಲ, ಆ ಮೊಬೈಲ್ ನಂಬರಿಗೆ OTPಯನ್ನು ಕಳಿಸೋದ ಅಂತ ಕೇಳುತ್ತೆ. ಆ ಮೊಬೈಲ್ ನಂಬರನ್ನು ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಅನಂತರ ಗೆಟ್ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. OTP sent successfully ಅಂತ ಬಂತು. ಈಗ OTPನೂ ಕೂಡ ಬಂತು. ಅದನ್ನು ಓಪನ್ ಮಾಡಿ ನೋಡೋಣ. ಈಗ ರೀಸೆಂಟಾಗಿ ಬಂದಿರೋ ಅಂಥ OTP 905307, 905307. ಇದನ್ನು ಕೊಟ್ಬಿಟ್ಟು ಸಬ್ಮಿಟ್ OTP ಅನ್ನೋದ್ರ ಮೇಲೆ ಈಗ ಕ್ಲಿಕ್ ಮಾಡ್ತಾಯಿದ್ದೀನಿ. ನಿಮಗೆ ಪಾಸ್ವರ್ಡನ್ನು ಸೆಟ್ ಮಾಡಿಕೊಳ್ಳಿಕ್ಕೆ ಪೇಜ್ ಓಪನ್ ಆಗುತ್ತೆ, ಕ್ರಿಯೇಟ್ ನ್ಯೂ ಪಾಸ್ವರ್ಡ್. ನಾವು ಹೊಸ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡೋ ಅಂಥ ಸಂದರ್ಭದಲ್ಲಿ 4 ಅಂಶಗಳ ಕಡೆ ಗಮನ ಕೊಡಬೇಕು. ಆ ಪಾಸ್ವರ್ಡಲ್ಲಿ 4 ರೀತಿಯ ಕ್ಯಾರೆಕ್ಟರಿಸ್ಟಿಕ್ಸ್ ಇರಬೇಕು. ಅಂದರೆ ಒಂದಾದರೂ ನಂಬರ್ ಇರಬೇಕು, ಒಂದಾದರೂ ಅಪ್ಪರ್ ಕೇಸ್ ಲೆಟರ್ ಅಂದರೆ ಕ್ಯಾಪಿಟಲ್ ಲೆಟರ್ ಇರಬೇಕು, ಒಂದಾದರೂ ಸ್ಮಾಲ್ ಲೆಟರ್ ಇರಬೇಕು, ಮತ್ತು ಕನಿಷ್ಠ ಒಂದಾದರೂ ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಅಟ್ ಸಿಂಬಲ್ ಇತ್ಯಾದಿ. ಆ ರೀತಿಯ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಇವು 4 ಅಂಶಗಳಲ್ಲಿ ಯಾವ ಒಂದು ಅಂಶವನ್ನು ನೀವು ಬಿಟ್ಟರೂ ಕೂಡ ಪಾಸ್ವರ್ಡು ರೀಸೆಟ್ ಆಗಲ್ಲ.
ನಾನು ಈಗ ಪಾಸ್ವರ್ಡನ್ನು ರೀಸೆಟ್ ಮಾಡ್ತಾಯಿದ್ದೀನಿ. ಸರಳವಾದ ಪಾಸ್ವರ್ಡನ್ನೇ ಕೊಟ್ಕೊಳ್ಳಿ. ಮಿನಿಮಮ್ 8 ಕ್ಯಾರೆಕ್ಟರಿಸ್ಟಿಕ್ಸ್ ಇರಬೇಕು. ಕ್ಯಾಪಿಟಲ್ ಲೆಟ್ರು ಕೊಟ್ಟಿದ್ದೀನಿ, ಸ್ಮಾಲ್ ಲೆಟ್ರು ಕೊಟ್ಟಿದ್ದೀನಿ, ಅದ್ರ ಜೊತೆಗೆ ಅಟ್ ಸಿಂಬಲನ್ನು ಕೊಟ್ಟಿದ್ದೀನಿ, ಜೊತೆಗೆ ನಂಬರನ್ನು ಕೊಟ್ಟಿದ್ದೀನಿ. ಅದನ್ನೇ ಇಲ್ಲಿ ಯಥಾವತ್ತಾಗಿ ಟೈಪ್ ಮಾಡಬೇಕಾಗಿರುತ್ತೆ. Capital letter, small letter, at symbol ಮತ್ತು ಜೊತೆಗೆ ನಂಬರ್. ನಾನೀಗ ಬೇರೆ ನಂಬರ್ ಹೊಡೆದಿದ್ದೀನಿ. ಪಾಸ್ವರ್ಡ್ do not match ಅಂತ ಬರ್ತಾಯಿದೆ. ನೀವು ಸರಿಯಾದ ಪಾಸ್ವರ್ಡನ್ನು ಹೊಡೆದ್ರೆ ಮಾತ್ರ ಪಾಸ್ವರ್ಡು ಈ ರೀತಿ ರೀಸೆಟ್ ಆಗುತ್ತೆ. ಈಗ ಎರಡು ಪಾಸ್ವರ್ಡು ಮ್ಯಾಚ್ ಆದಮೇಲೆ ರೀಸೆಟ್ ಅನ್ನೋ ಅಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಬೇಕು. ನಾನೀಗ ರೀಸೆಟ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ ನಮ್ಮ ಪಾಸ್ವರ್ಡು ರೀಸೆಟ್ ಆಗಿದೆ. ನಾನು ಬ್ಯಾಕ್ ಬಂದುಬಿಟ್ಟು ಈ ಅಪ್ಲಿಕೇಶನಿಂದ ಪೂರ್ಣ ಹೊರಗೆ ಬಂದುಬಿಟ್ಟು ಹೊಸದಾಗಿ ಅಪ್ಲಿಕೇಶನನ್ನು ಓಪನ್ ಮಾಡಿ ಲಾಗಿನ್ ಆಗ್ತಾಯಿದ್ದೀನಿ. ಓಕೆ, ಈಗ ಇಲ್ಲಿ ಕೋರ್ಸನ್ನಲ್ಲಾದರೂ ಲಾಗಿನ್ ಆಗ್ಬೋದು, ಇಲ್ಲ ಅಂದರೆ 3 ಲೈನ್ಸ್ ಹತ್ರ ಕ್ಲಿಕ್ ಮಾಡಿಬಿಟ್ಟು ಲಾಗಿನ್ ಅನ್ನೋ ಅಂಥ ಆಪ್ಷನನ್ನು ತೋರಿಸುತ್ತೆ. ಆ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಮೊದಲನೇ ಆಪ್ಷನ್ನು ಲಾಗಿನ್ ವಿತ್ ದೀಕ್ಷಾ, ಇದನ್ನೇ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನಾನು ನನ್ನ ಫೋನ್ ನಂಬರನ್ನು ಹಾಕ್ತಾಯಿದ್ದೀನಿ. ಪಾಸ್ವರ್ಡು ಈಗ ತಾನೇ ಸೆಟ್ ಮಾಡಿದಂತಹ ಹೊಸ ಪಾಸ್ವರ್ಡನ್ನು ಹಾಕ್ತಾಯಿದ್ದೀನಿ. Capital letter, small letter, special character ಜೊತೆಗೆ ನಂಬರ್, ಆಮೇಲೆ ಲಾಗಿನ್ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡ್ತಾಯಿದ್ದೀನಿ. ಈ ರೀತಿ ಬಂದರೆ ನಿಮ್ಮ ಪಾಸ್ವರ್ಡ್ ಸಿದ್ಧ ಆಗಿರುತ್ತೆ. ಒಂದು ಸ್ಟೆಪ್ಪು ಬ್ಯಾಕ್ ಬನ್ನಿ. ಈಗ ನಿಮ್ಮ ಕೋರ್ಸಸ್ಸು ಅಲ್ಲಿ ಇರೋ ಅಂಥವು ಮೈ ಕೋರ್ಸಸ್ಸಲ್ಲಿ ತೋರಿಸ್ತಾ ಇದೆ. ಅದೇ ರೀತಿ ಪ್ರೊಫೈಲಿಗೆ ಹೋದರೆ ನಮ್ಮ ಹೆಸರಿನ ಮೊದಲನೇ ಅಕ್ಷರಕ್ಕೆ ಟಿಕ್ ಮಾರ್ಕ್ ಬಂದಿದೆ, ಅಂದರೆ ಪ್ರೊಫೈಲ್ ಐಕನಿಗೆ ಟಿಕ್ ಮಾರ್ಕ್ ಬಂದಿದೆ, ವ್ಯಾಲಿಡ್ ಲಾಗಿನ್ ಆಗಿದ್ದೀವಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದರೆ ನಾವು ಜಾಯಿನ್ ಆಗಿರೋಂತಹ ಎಲ್ಲ ಕೋರ್ಸ್ಗಳು ಮತ್ತು ಇದುವರೆಗೂ ಗಳಿಸಿರುವಂತಹ ಎಲ್ಲ ಸರ್ಟಿಫಿಕೇಟ್ಗಳನ್ನು ನೋಡ್ಬೋದು. ಈ ರೀತಿ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೋದು. Thank you. ಎಲ್ರಿಗೂ ಕೂಡ ಧನ್ಯವಾದಗಳು.